ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಬಳುವನಹಳ್ಳಿ ಲೋಕೇಶ್, ಭ್ರಷ್ಟರಿಗೆ ಟಿಕೆಟ್ ನೀಡಿದ ಹೈಕಮಾಂಡ್ ವಿರುದ್ಧ ಗರಂ. ನಾನೊಬ್ಬ ಬಿಜೆಪಿ ಪಕ್ಷದ ಕಟ್ಟ ಕಾರ್ಯಕರ್ತ. ಪಕ್ಷಕ್ಕೆ ಏನೂ ಇಲ್ಲದ ಕಾಲದಲ್ಲಿ ಸಂಘಟನೆ ಮಾಡಿದ್ದೇನೆ. ಶಿಡ್ಲಘಟ್ಟದಲ್ಲಿ ಒಮ್ಮೆ ಶಾಸಕ ಸ್ಥಾನದ ಅಭ್ಯರ್ಥಿಯೂ ಆಗಿದ್ದೇನೆ. ಈ ಸದ್ಯ ಪಕ್ಷದ ರಾಜ್ಯ ಘಟಕದ ಹೈನೋದ್ಯಮ ಘಟಕದ ಉಪಾಧ್ಯಕ್ಷನಾಗಿ ಕೆಲಸ ಮಾಡುತ್ತಿದ್ದೇನೆ. ನಾನು ಒಬ್ಬ ಆಕಾಂಕ್ಷಿಯಾಗಿದ್ದು ನಮ್ಮ ಪಕ್ಷದ ಹೈಕಮಾಂಡ್ ನನ್ನ ಪರ ಸಿಗಲಿಲ್ಲ, ಬದಲಾಗಿ ಭ್ರಷ್ಟಾಚಾರರಿಗೆ ಮಣೆ ಹಾಕಿದ್ದಾರೆ ಎಂದು ಬಂಡಾಯ ಅಭ್ಯರ್ಥಿ ಬಲವನಹಳ್ಳಿ ಲೋಕೇಶ್ ಕಿಡಿಕಾರಿದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಬಿಜೆಪಿ ಪಕ್ಷದಲ್ಲಿ ಟಿಕೆಟ್ ಕೇಳಿದ್ದ ಬಲುವನಹಳ್ಳಿ ಲೋಕೇಶ್ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಇಂದು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಚುನಾವಣೆ ಘೋಷಣೆಗೂ ಮುನ್ನ 3 ತಿಂಗಳಿಂದ ಕ್ಷೇತ್ರ ಸುತ್ತಿದ್ದ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ತನ್ನ ಅಭ್ಯರ್ಥಿ ಸ್ಪರ್ಧೆ ಇಚ್ಛೆಯನ್ನ ಅಪ್ಲೋಡ್ ಮಾಡುತ್ತಲೇ ಇದ್ದರು. ಇವರು ಕಳೆದ 25 ವರ್ಷಗಳಿಂದ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಈಗ ಕೋವಿಡ್ ಕಳ್ಳ ಅಂದರು, ಇನ್ನೊಂದು ಭ್ರಷ್ಟಾಚಾರದ ಕೂಪ ಅಂತಂದ್ರು, ಮತ್ತೆ ನಾಲಾಯಕ್ ಅಂತಂದ್ರು, ಏನೇನೋ ಅಂದರು. ಅವ್ರಿಗೆ ಅವ್ರು ಕೆಲಸ ಮಾಡಿದ್ದಾರೆ ಪಕ್ಷದಲ್ಲಿ. ಅಂದರೆ ಪರಿವಾರದ ಹಿನ್ನೆಲೆಯವರು, ಕೆಲಸ ಮಾಡಿದಂಥವರು ಪಕ್ಷದಲ್ಲಿ ನೋವಾಗ್ತದೆ. ಈಗ ನೋಡಿ, ಮನೆಯಲ್ಲಿ ಇವರು ಜನ ತಿರಸ್ಕಾರ ಮಾಡಿ ಮನೆಗೆ ಕಳಿಸಿದ್ರು. ಅವ್ರ ತಪ್ಪುಗಳನ್ನು ಸರಿಪಡಿಸ್ಕೊಂಡು ಜನಗಳ ಸಮಸ್ಯೆಗಳಿಗೆ ಸ್ಪಂದಿಸಿ ಮತ್ತೆ ಅವರು ಇನ್ನು 4 ವರ್ಷ ಆದ್ಮೇಲೆ ಮತ್ತೆ ಜನಗಳ ಮುಂದೆ ಬಂದಿದ್ರೆ ಅದಕ್ಕೆ ಒಂದು ಅರ್ಥ ಇರ್ತಾ ಇತ್ತು. ಇನ್ನು ಈಗ 8 ತಿಂಗಳು ಹೋಗಿಲ್ಲ ಅಧಿಕಾರ ಹೋಗಿ, ಆಗ್ಲೇ ಅಧಿಕಾರ ದಾಹ. ಏನು ನಾನು ಲೋಕಸಭೆಯಲ್ಲಿ ಸೆಂಟ್ರಲ್ ಹೋಗಿ ಇವ್ರನ್ನೆಲ್ಲ ಕಬ್ಜಾ ಮಾಡಿಕೊಂಡು ನಾನು ಲೀಡ್ ಮಾಡಬೇಕು ಅನ್ನುವಂಥ ಈ ಮನಸ್ಥಿತಿ ಇರ್ತದಲ್ಲ, ಅವ್ರಿಗೆ ಕಾರ್ಯಕರ್ತರು ಜ್ಞಾಪಕನೇ ಬರಲ್ಲ. ಯಾಕಂದ್ರೆ ಎಂದಾರು ಕಾರ್ಯಕರ್ತನ್ನ ಅವರು ಮನಸ್ಪೂರ್ವಕವಾಗಿ ಮಾತಾಡಿಸಿ ಪ್ರೀತಿಯಿಂದ ಅಧಿಕಾರ ಇದ್ದಾಗ ಮಾಡಿದ್ರೆ ನಿನ್ನೆ ವಿಶ್ವನಾಥ್ ಅವ್ರ ಮನೆಗೆ ಹೋಗಿ ಮನೆ ಕಾದ್ರಲ್ಲ, ಆ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವತ್ತು ಜನ ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳಿದ್ರು, ನೋಡಿ ನಾವು ಬೆಳಗ್ಗೆ 7 ಗಂಟೆಗೆ ಹೋದ್ರೆ ರಾತ್ರಿ 7 ಗಂಟೆಗೆ ವೆಂಕಟರಮಣ ಸ್ವಾಮಿ ದರ್ಶನ ಆಗ್ಬಿಡ್ತಾ ಇತ್ತು, ಇವರು ನಮ್ಮ ಮಂತ್ರಿಗಳ ದರ್ಶನ ಆಗ್ಲಿಲ್ಲ ಅಂತ. ಅವ್ರ ಶಾಪನೇ ಇವತ್ತು ನಿನ್ನೆ ಮೊನ್ನೆ ನಡೆದಂತ ಘಟನೆಗೆ ಅವ್ರ ಶಾಪ. ಇತಿಹಾಸ ಪುನರಾವರ್ತನೆ ಆಗ್ತದೆ, ಹಿಸ್ಟ್ರಿ ರಿಪೀಟ್ಸ್ ಅಂತಂಗೆ ನಿನ್ನೆ ರಿಪೀಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಅದನ್ನು ರಿಪೀಟ್ ಆಗುತ್ತೆ.
ಬಿಇ ಗ್ರಾಜ್ಯುಯೇಟ್ ಆಗಿರುವ ಬಲವನಹಳ್ಳಿ ಲೋಕೇಶ್ ಸದ್ಯ ಪಕ್ಷದಲ್ಲಿ ಹೈನೋದ್ಯಮ ಘಟಕದ ರಾಜ್ಯ ಪ್ರಕೋಷ್ಠ ಉಪಾಧ್ಯಕ್ಷರಾಗಿಯೂ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವರು ಶಿಡ್ಲಘಟ್ಟ ಕ್ಷೇತ್ರದ ವಿಧಾನಸಭಾ ಚುನಾವಣೆಗೆ ಬಿಜೆಪಿ ಅಭ್ಯರ್ಥಿಯಾಗಿ ಪರಾಭವಗೊಂಡಿದ್ದರು. ಇಂದು ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವ ಅವರು, ಪಕ್ಷದ ಹೈಕಮಾಂಡ್ ಭ್ರಷ್ಟಾಚಾರಿಗಳಿಗೆ ಮಣೆ ಹಾಕಿದೆ. ಪ್ರಭಾವಿಗಳು, ಹಣಬಲ ಇರುವವರಿಗೆ ಮಾತ್ರ ಟಿಕೆಟ್ ಕೊಟ್ಟಿದೆ. ಆತನೊಬ್ಬ ಕೋವಿಡ್ ಕಳ್ಳ, ಅಭ್ಯರ್ಥಿಯಾಗಿ ನಾಲಾಯಕು ಎಂದೆಲ್ಲ ವಿಶ್ವನಾಥ್ ಬೆಂಬಲಿಗರಿಂದ ನಿಂದಿಸಿಕೊಂಡಿದ್ದಾರೆ. ಇಂಥವರು ಗೆದ್ದು ಪಾರ್ಲಿಮೆಂಟ್ಗೆ ಹೋದರೆ ಅಲ್ಲಿಯೂ ಭ್ರಷ್ಟಾಚಾರವನ್ನೇ ಮಾಡುವುದು ಬಿಟ್ಟರೆ ಇನ್ನೇನು ನಿರೀಕ್ಷಿಸಲು ಸಾಧ್ಯ ಎಂದು ಅಭ್ಯರ್ಥಿ ಸುಧಾಕರ್ ವಿರುದ್ಧ ಪರೋಕ್ಷವಾಗಿ ಗುಡುಗಿದರು. ನನಗೆ ನನ್ನದೇ ಆದ ವರ್ಚಸ್ಸಿದೆ, ಅದನ್ನ ಈ ಚುನಾವಣೆಯಲ್ಲಿ ತೋರಿಸುತ್ತೇನೆ ಎಂದಿದ್ದಾರೆ.
ಇವತ್ತು ಮೋದಿಯವರ ಕಾಲಘಟ್ಟದಲ್ಲಿ ಏನು ಮೋದಿಯವರನ್ನ ಭ್ರಷ್ಟಾಚಾರ ರಹಿತವಾದ ಸರ್ಕಾರ ಏನು ಮುಖ್ಯಮಂತ್ರಿ ಆಗಿದ್ದಾಗ ಕೊಟ್ಟಿದ್ರು, ಮತ್ತೆ ಪ್ರಧಾನಮಂತ್ರಿ ಆಗಿದ್ದಾಗ ಕೊಟ್ಟಿದ್ರು, ಅದನ್ನು ನೋಡಿ ನಾಯಿ ನಿಲ್ಲಿಸಿದ್ರು ಗೆಲ್ತಾರೆ ಅನ್ನುವ ಒಂದು ಮಾತು ಎಲ್ಲ ಕಡೆ ಇದೆ. ಇವತ್ತು ಯಾಕೆ ನಿಯತ್ತಿನ ನಾಯಿನೇ ನಿಲ್ಲಿಸದೆ ಭ್ರಷ್ಟಾಚಾರದ ಹಿನ್ನೆಲೆ ಇರೋರು ನಿಲ್ಲಿಸ್ತೀರಾ?
ಮತ್ತೆ ಈ ಕಾನ್ಸ್ಟಿಟ್ಯೂಯೆನ್ಸಿ ಇಲ್ಲಿ ರಿಜೆಕ್ಟ್ ಆದವ್ರನ್ನ ಮತ್ತೆ ಇನ್ನೊಂದು ಇದಕ್ಕೆ ಎಕ್ಸ್ಪೋರ್ಟ್ ಮಾಡೋದು, ಇಂಪೋರ್ಟ್ ಎಕ್ಸ್ಪೋರ್ಟ್ಗಳು ಇವು ಎಲ್ಲ ಕಾಲದಲ್ಲಿ ನಡೆಯಲ್ಲ. ಮೋದಿಯವರು ಎಲ್ರಿಗೂ, ನನಗೂ ಇವತ್ತು ಆರಾಧ್ಯ ದೈವನೇ ನಮಗೆ. ಅವ್ರ ಬಗ್ಗೆ ಬಹಳ ಗೌರವ ಇದೆ. ಅವರ ಹೆಸರು ಹೇಳ್ಕೊಂಡು ಇಲ್ಲಿ ನಾನಾ ಕಿತಾಪತಿಗಳು ಮಾಡ್ತಾರಲ್ಲ, ಅದರ ವ್ಯವಸ್ಥೆ ವಿರುದ್ಧ ನಾನು ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದೀನಿ. ನಾನು ಒಂದು ಕಣದಲ್ಲಿ ಇರ್ತೀನಿ. ಈ ವ್ಯವಸ್ಥೆಯ ವಿರುದ್ಧ ಜನಗಳಿಗೆ ಮನಗೊಳ್ಳುವಂತೆ ಮಾಡ್ತೀನಿ. ನಾನು ಕೊನೆವರೆಗೂ ಹೋರಾಟ ಮಾಡ್ತೀನಿ. ನನ್ನ ಉದ್ದೇಶ ಭಾರತೀಯ ಜನತಾ ಪಕ್ಷದ ವಿರುದ್ಧ ಏನೋ ಮಾಡ್ತಾ ಇದ್ದೀನಿ ಅಂತೆಲ್ಲ, ಈ ವ್ಯವಸ್ಥೆಯ ವಿರುದ್ಧ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ಕೊಂಡು.